ಸದಾಶಿವ ಅಂತ 5ನೇ ವಾರ್ಡಿದು. ಈ ಫಿಲ್ಟರ್ ನೀರು ಕರೆಕ್ಟಾಗಿ ವಾರ ಓಡಿದ್ರೆ ಒಂದು ತಿಂಗಳು ಬರಲ್ಲ, ಯಾರು ನೀರು ಹಿಡಿಯೋಕ್ಕೆ ಬರಲ್ಲ. ಯಾಕೆ ಹಿಂಗಾಗ್ತಾ ಇದೆ ಅಂದರೆ ಅದು ಮಾಡ್ತಲ್ಲ, ಇಲ್ಲ ಕಲೆಕ್ಷನ್ ಆಗಲ್ಲ, ನಾನು ಒಬ್ಬ ಕೂಲಿಯನ್ನು ಕೊಡೋಕ್ಕಾಗಲ್ಲ ಅಂತೇಳಿ ಇದನ್ನು ಆನೇ ಮಾಡಲ್ಲ. ಅದರಿಂದ ನಮ್ಗೆ ನೀರು ಕುಡಿ ಯಾರಾದರೂ ಅದೇ ಇವತ್ತು ಬಂದ ನಾಳೆ ಬರಬೇಕು ಅಂದ್ರೆ ಇಲ್ಲಿ ನೀರು ಬರ್ತಾ ಇದ್ರೆ ಬರ್ತಾರೆ. ಇಲ್ಲಿ ಯಾವಾಗ ನೀರು ಬರಲ್ಲ ಅವ್ರು ವಾಪಸ್ ಹೋಗ್ತಾರೆ. ಅದರಿಂದ ಯಾರೂ ಬರ್ತಾ ಇಲ್ಲ. ಓಡಲ್ಲ ಓಡಲ್ಲ ಅಂತ ಹೇಳ್ತಾನೆ ಅಷ್ಟೇ. ಮತ್ತೆ ನಾವು ಯಾರಾರ ಬೇರೆಯವ್ರಿಗೆ ಹೇಳಕ್ ಹೋದ್ರೆ ಕರೆಂಟ್ ಬಿಲ್ ಏನೋ ಬ್ಯಾಲೆನ್ಸ್ ಐತಂತೆ. ಇದು ಇಲ್ಲಿ ಎಲ್ಲ ಬೇರೆ ಕಡೆ ಕೆಟ್ಟೋಗಿರೋದಕ್ಕೆ ಇಲ್ಲೇ ಮೋಟ್ರ್ ತಗೊಂಡೋಗಿ ಅಲ್ಲಿ ಹಾಕೋರು.
ನಮ್ಮದು ಫಿಲ್ಟ್ರ್ ನೀರು 2 ವರ್ಷದಿಂದ ಇದೇ ಪ್ರಾಬ್ಲಮ್ಮು. ನೀರು ಬರಲ್ಲ ಸರಿಯಾಗಿ, ರಿಪೇರಿ ಆಗ್ತಾನೆ ಇರ್ತೈತೆ. ಮತ್ತು ನೀರು ಟೇಸ್ಟು ಇಲ್ಲ, ಏನೂ ಇಲ್ಲ. ಎಷ್ಟು ಸಾರಿ ಕಂಪ್ಲೇಂಟ್ ಮಾಡಿದ್ರೂ ಯಾರೂ ಬಂದು ನೋಡಲ್ಲ, ಏನೂ ಇಲ್ಲ. ಕಂಪ್ಲೇಂಟ್ಗಳೆಲ್ಲ ಮಾಡೈತೆ. ಅದು ನಮಗೊಂಚೂರು ನೀರು ಸರಿ ಮಾಡಿಸಿ ಕೊಡಬೇಕು.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ.